ನಮಸ್ಕಾರ ಸ್ನೇಹಿತರೆ, NAG SHEKHAR ಅವರ ಚಿತ್ರಗಳು ಅಂದರೆ ಅದರಲ್ಲಿ ಮ್ಯೂಸಿಕ್ಗೆ ತುಂಬಾ ಮಹತ್ವವನ್ನು ಕೊಟ್ಟಿರ್ತಾರೆ ಅವರು. ಅವರ ಚಿತ್ರಗಳಲ್ಲಿ ಉತ್ತಮ ಸಾಹಿತ್ಯ ಇರುವಂಥ ಹಾಡುಗಳು, ಅದ್ಭುತ ಸಂಗೀತ ಇರುವಂಥದ್ದು ಸರ್ವೇ ಸಾಮಾನ್ಯ. ಯಾಕಂತ ಹೇಳಿದ್ರೆ ಈಗಾಗಲೇ ಅವರ ನಿರ್ದೇಶನ ಮಾಡಿರುವಂಥ ಹಲವು ಸಿನಿಮಾಗಳಲ್ಲಿ ಅರಮನೆ ಆಗಿರ್ಬೋದು, ಸಂಜು ವೆಡ್ಸ್ ಗೀತಾ ಮೊದಲನೇ ಭಾಗ ಆಗಿರ್ಬೋದು, ಮೈನಾ ಆಗಿರ್ಬೋದು, ಮಾಸ್ತಿಗುಡಿ ಆಗಿರ್ಬೋದು, ಹೀಗೆ ಹಲವು ಸಿನಿಮಾಗಳಲ್ಲಿ ಅವರ ಚಿತ್ರಗಳಲ್ಲಿ ನಾವು ಮುಖ್ಯವಾಗಿ ಕಾಣಿಸ್ಬೋದಂತ ಕಾಣಬಹುದಾದಂಥದ್ದು ಅಂತ ಹೇಳಿದ್ರೆ ಅದ್ಭುತವಾದಂಥ ಹಾಡುಗಳು, ಮ್ಯೂಸಿಕಲ್ ಆಗಿ ತುಂಬಾನೇ ಸಕ್ಸಸ್ಫುಲ್ ಆಗಿರುವಂಥ ಚಿತ್ರಗಳು ನೀಡಿದ್ದಾರೆ ಅವರು. ಅದೇ ರೀತಿ ಸಂಜು ವೆಡ್ಸ್ ಗೀತಾ ಟು ಇವಾಗ ಬಿಡುಗಡೆ ಆಗ್ತಾ ಇದೆ. ಜನವರಿ ಹದಿನೇಳು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬಿಡುಗಡೆ ಆಗ್ತಾ ಇದೆ. ಈಗಾಗಲೇ ನಿಗದಿಯಾಗಿರುವಂತೆ ಅವರ ಸಿನಿಮಾ ಜನವರಿ ಹತ್ತನೇ ತಾರೀಕು ಬಿಡುಗಡೆ ಆಗಬೇಕಾಗಿತ್ತು. ಆದರೆ ಕಾರಣಾಂತರದಿಂದಾಗಿ ಒಂದು ವಾರ ಮುಂದಕ್ಕೆ ಹೋಗಿ ಹದಿನೇಳು ಜನವರಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬಿಡುಗಡೆ ಆಗ್ತಾ ಇದೆ. ಶ್ರೀನಗರ್ ಕಿಟ್ಟಿ ಹಾಗೆ ರಚಿತಾ ರಾಮ್ ಅವರ ಕಾಂಬಿನೇಷನ್ ಇರುವಂಥದ್ದು. ಹಾಡುಗಳು ಕೇಳಿದಾಗ ತುಂಬಾನೇ ಅದ್ಭುತವಾಗಿರುವಂಥ ಸಾಹಿತ್ಯ, ಅತ್ಯದ್ಭುತವಾದ ಒಂದು ಸಂಗೀತ ಇದೆ. ಹಾಗೆಯೇ ಹಾಡುಗಾರಿಕೆ ತುಂಬಾನೇ ಮನಮುಟ್ಟುವಂತೆ ಇದೆ. ಚಿತ್ರೀಕರಣ ಮಾಡಿರುವಂಥ ಹಾಡುಗಳು ಚಿತ್ರೀಕರಣ ಮಾಡಿರುವಂಥ ಲೊಕೇಶನ್ಗಳಾಗಿರ್ಬೋದು, ತುಂಬಾನೇ ಮುದ ನೀಡುವಂಥ ಲೊಕೇಶನ್ಗಳಿದ್ದಾವೆ. ಚಿತ್ರ ಕೂಡ ಅದ್ಭುತವಾಗಿ ಮೂಡಿ ಬಂದಿದೆ ಅಂತ ಅನ್ಸ ಅನಿಸ್ತಾ ಇದೆ ಟ್ರೇಲರ್ ಎಲ್ಲ ನೋಡಿದಾಗ. ಚಿತ್ರ ಜನರ ಮನಸ್ಸನ್ನು ಗೆಲ್ಲಲಿ, ಪ್ರೇಕ್ಷಕರ ಮನಸ್ಸನ್ನು ಗೆಲ್ಲಲಿ ಅಂತ ನಮ್ಮ ಕಡೆಯಿಂದ ಚಿತ್ರಕ್ಕೆ ಶುಭವನ್ನು ಹಾರೈಸ್ತಾ ಇದ್ದೀವಿ. All the best to Sanju weds Geetha two. ಧನ್ಯವಾದಗಳು.